ಆಸನ. ಓಕೆ, ಎರಡು ಕಾಲು ಒಂದು ಕಾಲಷ್ಟು ಅಗಲವಾಗಿ ಇಟ್ಕೊಳ್ಳಿ. ನಿಮ್ಮ ಬಲ ಪಾದವನ್ನು ಬಲಕ್ಕೆ ತಿರುಗಿಸ್ರಿ. ಎರಡು ಕೈ ಸುತ್ತ ಒಂದು ಭುಜಕ್ಕೆ ನೇರ, ಹಸ್ತಗಳನ್ನು ಹೊರಳಿಸ್ರಿ. ನಮಸ್ಕಾರ ಸ್ಥಿತಿಗೆ ಬನ್ನಿ. ಸಾಧ್ಯವಾದಷ್ಟು ನಿಮ್ಮ ನಮಸ್ಕಾರ ಸ್ಥಿತಿಯನ್ನು ನೋಡೋಕ್ಕೆ ಪ್ರಯತ್ನ ಮಾಡಿರಿ. ಮೇಲೆ ನೋಡುವ ಪ್ರಯತ್ನ ಮಾಡಿರಿ. ವೀರಭದ್ರಾಸನ. ಭುಜ, ಕುತ್ತಿಗೆ, ಬೆನ್ನು, ಸೊಂಟದ ಭಾಗದ ನೋವು, ಮೊಣಕಾಲ ನೋವನ್ನು ಕಡಿಮೆ ಮಾಡೋಕ್ಕೆ, ನಿಮ್ಮಲ್ಲಿ ಹೊಸ ಶಕ್ತಿ ಮತ್ತು ಚೈತನ್ಯವನ್ನು ತುಂಬೋಕ್ಕೆ ಉಪಯುಕ್ತವಾದಂಥ ಆಸನ. ಉಸಿರು ಬಿಡ್ತಾ ನಿಧಾನವಾಗಿ ಕೈಗಳನ್ನು ಕೆಳಗಿಳಿಸ್ರಿ. ಕಾಲು ನೇರ ಮಾಡ್ಕೊಳ್ಳಿ, ಪಾದ ನೇರ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಎಡ ಪಾದವನ್ನು ಎಡಕ್ಕೆ ತಿರುಗಿಸ್ರಿ, ಸೊಂಟದ ಭಾಗವನ್ನು ಕೂಡ ತಿರುಗಿಸ್ರಿ. ಎಡಕ್ಕೆ ಉಸಿರು ಒಂದು ಭುಜಕ್ಕೆ ನೇರ, ಹಸ್ತಗಳನ್ನು ಹೊರಳಿಸ್ರಿ. ನಮಸ್ಕಾರ ಸ್ಥಿತಿಗೆ ತನ್ನಿ. ಸಾಧ್ಯವಾದಷ್ಟು ಮೇಲ್ ನೋಡುವ ಪ್ರಯತ್ನ ಮಾಡಿರಿ. ಉಸಿರಾಟ ಸಹಜವಾಗಿರಲಿ. ವೀರಭದ್ರಾಸನ ಬೆನ್ನಿಗೆ ಬಹಳ ಉಪಯುಕ್ತವಾದಂಥ ಆಸನ. ಉಸಿರು ಬಿಡ್ತಾ ನಿಧಾನವಾಗಿ ಕೈಗಳನ್ನು ಕೆಳಗಿಳಿಸ್ರಿ. ಕಾಲು ನೇರ ಮಾಡ್ಕೊಳ್ಳಿ, ಪಾದ ನೇರ ಮಾಡ್ಕೊಳ್ಳಿ. ಓಕೆ, ಮುಂದಿನ ಆಸನಕ್ಕೆ ಹೋಗೋಣ.